ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮರುವಿವಾಹ, ಪಾರ್ಟ್ 1. ಅವನ ಹೆಸರು ಸಚಿನ್. 4 ವರ್ಷಗಳ ಹಿಂದೆ ಮದುವೆಯಾಗಿ ಕಳೆದ ವರ್ಷ ವಿಚ್ಛೇದನವೂ ಆಗಿ ಈಗ ಎರಡನೆಯ ಮದುವೆಯ ತಯಾರಿಯಲ್ಲಿದ್ದಾನೆ. ವಯಸ್ಸು ಆಗಲೇ 31 ದಾಟಿತ್ತು. ನೋಡಲು ಸುಂದರವಾಗಿಯೂ ಇದ್ದಾನೆ. 6 ಅಡಿ ಎತ್ತರ, ಅತ್ತ ದಪ್ಪವೂ ಅಲ್ಲದೆ ತೆಳ್ಳಗೆಯೂ ಅಲ್ಲದೆ ಗಟ್ಟಿ ಶರೀರ, ದುಂಡನೆಯ ಮುಖದಲ್ಲಿ ಹೊಳೆಯುವ ಕಣ್ಣಿಗಳಲ್ಲಿ ಕನ್ನಡಕ. ಸದಾ ಇಸ್ತ್ರಿ ಮಾಡಿದ ಬಟ್ಟೆಗಳನ್ನು ತೊಡುತ್ತಾ ಪ್ರತಿದಿನವೂ ಕಾಲೇಜಿಗೆ ಹೋಗುತ್ತಾನೆ. ಕಾಲೇಜಿಗೆ ಹೋಗುವುದೆಂದರೆ ಅಲ್ಲಿ ಕಲಿಯಲು ಅಲ್ಲ, ಕಾಲೇಜಿನ ವಿದ್ಯಾರ್ಥಿಗಳ ಮೆಚ್ಚಿನ ಉಪನ್ಯಾಸಕನಾಗಿದ್ದ. ಕೆಲಸವೂ ಪರ್ಮನೆಂಟ್ ಆಗಿರಲಿಲ್ಲ. ಹಾಗಾಗಿ ಸಣ್ಣ ವೇತನದಲ್ಲಿಯೇ ಎಲ್ಲ ಖರ್ಚುಗಳನ್ನು ಸರಿದೂಗಿಸಿಕೊಂಡು ಜೀವಿಸುತ್ತಿದ್ದ. ಈತ ಇರುವುದು ಮಂಗಳೂರಿನ ಒಂದು ಹಳ್ಳಿಯಲ್ಲಿ. ಊರು ಸ್ವಲ್ಪ ದೊಡ್ಡದಾಗಿತ್ತು. ಆ ಸಣ್ಣ ಊರಿನಲ್ಲಿ ಪಟ್ಟಣದಂತೆ ಆಧುನಿಕತೆ ಇಲ್ಲದಿದ್ದರೂ ಎಲ್ಲ ಸೌಲಭ್ಯಗಳಿದ್ದವು. ಆದ್ದರಿಂದ ಅವನು ಉಪನ್ಯಾಸಕ ಕೆಲಸ ಕಾಯಂ ಆಗದೇ ಇದ್ದರೂ ಸಹ ಅದೇ ಊರಿನಲ್ಲಿ ಕೆಲಸ ಮುಂದುವರೆಸಲು ಇಷ್ಟಪಡುತ್ತಿದ್ದ. ಅದಲ್ಲದೆ ಹುಟ್ಟಿದಾಗಿನಿಂದ ಅದೇ ಊರಿನಲ್ಲಿ ನೆಲೆಸಿದ ಅವನಿಗೆ ಆ ಊರಿನಲ್ಲಿ ಒಳ್ಳೆಯ ಗೌರವವಿತ್ತು. ಕಾಲೇಜಿನ ಅವಧಿ ಮುಗಿದ ನಂತರ ತಮ್ಮದೇ 10 ಎಕರೆ ಜಮೀನಿನಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬೇಸರವನ್ನು ಕಳೆಯುತ್ತಿದ್ದ. ಇವನಿಗೆ ಒಬ್ಬ ತಂಗಿ ಮುಂಬೈನಲ್ಲಿ ಇದ್ದಾಳೆ. ಅವಳನ್ನು ಮುಂಬೈಗೆ ಮದುವೆ ಮಾಡಿಕೊಟ್ಟಿದ್ದರಿಂದ ದೂರವೂ ಆಗಿದ್ದರಿಂದ ಇತ್ತ ಕಡೆ ಬರುವುದು ಅಪರೂಪವೆಂದೇ ಹೇಳಬೇಕು. ಮನೆಯಲ್ಲಿ ಇರುವುದು ಸಚಿನ್ ಹಾಗೂ ಅವನ ತಂದೆ ತಾಯಿ, ಜೊತೆಗೆ ಒಂದಿಷ್ಟು ಹಸು, ಕರು, ನಾಯಿ, ಬೆಕ್ಕು. ಮನೆಯೂ ಹಳ್ಳಿಯಲ್ಲಿ ಇರುವುದರಿಂದ ದೊಡ್ಡದಾಗಿಯೇ ಇತ್ತು. ಯಾವುದಕ್ಕೂ ಕೊರತೆ ಇರಲಿಲ್ಲ. ಮೂಕ ಪ್ರಾಣಿಗಳನ್ನು ತುಂಬ ಪ್ರೀತಿಸುತ್ತಿದ್ದ ಸಚಿನ್ ಕಾಲೇಜಿನಿಂದ ಕೆಲಸ ಮುಗಿಸಿ ಬಂದು ತನ್ನದೇ ಜಮೀನಿನಲ್ಲಿ ಒಬ್ಬ ರೈತನಂತೆ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸುತ್ತಿದ್ದ. ಯಾರನ್ನೂ ಯಾವುದೇ ಕಾರಣಕ್ಕೂ ಅವಲಂಬಿಸುತ್ತಿರಲಿಲ್ಲ. ಹೊಲದ ವಿಚಾರವೂ ಅಷ್ಟೇ. 10 ಎಕರೆ ಜಮೀನು ಇದೆಯಾದರೂ 2-3 ಎಕರೆ ಜಮೀನಿನಲ್ಲಿ ಬೆಳೆಗಳನ್ನು ಬೆಳೆಯುತ್ತಾ ಇನ್ನುಳಿದ ಬಾಕಿ ಜಮೀನನ್ನು ನೆಲಬಾಡಿಗೆಗಾಗಿ ನೀಡಿದ್ದ. ಹಳ್ಳಿಗಳಲ್ಲಿ ಕೆಲವು ಜನರು ತಮಗೆ ಬೇಕಾದಷ್ಟು ಹೊಲವನ್ನು ಇಟ್ಟು ಬಾಕಿ ಜಮೀನನ್ನು ಬೇರೆಯವರಿಗೆ ಬೆಳೆ ಬೆಳೆಯಲು ಬಾಡಿಗೆ ನೀಡುವುದು ವಾಡಿಕೆ. ಆದ್ದರಿಂದ ಸಚಿನ್ ಕೂಡ ಅದೇ ದಾರಿಯನ್ನು ಹಿಡಿದಿದ್ದ.
ಅಂದು ಭಾನುವಾರ ಬೆಳಗ್ಗೆ 6 ಗಂಟೆಗೆ ಏಕೋ ಮನಸ್ಸಿಗೆ ಹಳೆಯ ನೆನಪುಗಳು ಬಂದು ಬೇಸರ ಮೂಡಿಸಿ ಇನ್ನೂ ಸಚಿನ್ ಮಲಗಿಕೊಂಡೇ ಇದ್ದಾನೆ. ಅಷ್ಟರಲ್ಲಿ ಅವನ ತಾಯಿ ರೂಮಿನ ಬಾಗಿಲು ತಟ್ಟುತ್ತಾ, ಬೇಗ ಎದ್ದು ರೆಡಿಯಾಗಪ್ಪ, ನಿನ್ನೊಂದಿಗೆ ನಿನ್ನೆ ಹೇಳಿದ್ದೆ ತಾನೇ ಹೆಣ್ಣು ನೋಡಲು ಹೋಗುವುದು ಇದೆ ಅಂತ, ಪುನಃ ನಿನಗೆ ಆ ವಿಷಯ ಮರೆತು ಹೋಯಿತೇ? ಪ್ರಯಾಣ ಸ್ವಲ್ಪ ದೂರ ಹೋಗುವುದು ಇದ್ದುದರಿಂದ ಬೇಗನೆ ಹೊರಡಲು ಸಚಿನ್ನ ತಾಯಿ ಕರೆಯುತ್ತಿದ್ದಳು. ಸರಿಯಮ್ಮ, ನಾನೀಗಲೇ ರೆಡಿಯಾಗುತ್ತೇನೆ ಎಂದು ವಾಸ್ತವಕ್ಕೆ ಬಂದು ರೆಡಿಯಾಗಲು ಹೊರಟ. ತಾನು ಎಷ್ಟೇ ಮನಸ್ಸನ್ನು ಹತೋಟಿಗೆ ತಂದರೂ ತನ್ನ ಮೊದಲನೇ ಹೆಂಡತಿಯ ಕುರಿತೇ ಚಿಂತೆ ಒತ್ತರಿಸಿ ಬರುತ್ತಿತ್ತು. ಮರು ವಿವಾಹವಾಗಲು ಹೆಣ್ಣು ನೋಡಲು ಹೊರಟರೂ ಅವನಿಗೆ ತನ್ನ ಮೊದಲನೇ ಹೆಂಡತಿಯದೇ ನೆನಪು. ಹಾಗಂತ ಅವನ ಮೊದಲನೇ ಹೆಂಡತಿ ಸತ್ತಿರಲಿಲ್ಲ, ವಿಚ್ಛೇದನ ಕೊಟ್ಟಿದ್ದನಷ್ಟೆ. ವಿಚ್ಛೇದನ ಕೊಟ್ಟು ಇಬ್ಬರೂ ಬೇರೆಯಾಗಿದ್ದರೂ ಸಹ ಅವಳ ಮೇಲೆ ಇನ್ನೂ ಪ್ರೀತಿಯನ್ನು ಇಟ್ಟುಕೊಂಡಿದ್ದ ಮುಗ್ಧ ಮನಸ್ಸಿನ ಸಚಿನ್. ಅವಳ ನೆನಪಿನಿಂದ ಹೊರಬರಲಾಗದೆ ಕಷ್ಟಪಡುತ್ತಿದ್ದುದರಿಂದ ಅವನು ಬೇರೆ ವಿವಾಹವಾಗದೆ ಹಾಗೆಯೇ ಇದ್ದ. ಇಂದಲ್ಲ ನಾಳೆ ತನ್ನ ಮೇಲೆ ಪ್ರೀತಿ ಹುಟ್ಟಿ ಬಂದೇ ಬರುತ್ತಾಳೆ ಎಂಬ ನಂಬಿಕೆಯಿಂದ ಇಂದಿನವರೆಗೂ ಅವಳಿಗಾಗಿಯೇ ಕಾಯುತ್ತಲಿದ್ದ. ಏಕೆಂದರೆ ಸುಮಾರು 8 ವರ್ಷ ಪ್ರೀತಿಸಿ ಮದುವೆಯಾಗಿದ್ದರಿಂದ ಹಲವು ಅಳಿಸಲಾಗದ ನೆನಪುಗಳು ಅವನ ಮನದಲ್ಲಿ ಅಚ್ಚೊತ್ತಿ ಕುಳಿತಿದ್ದವು. ಅವಳು ತನ್ನೊಂದಿಗೆ ವಿಚ್ಛೇದನ ಪಡೆದು ಹೋದ ನಂತರ ಅವಳನ್ನು ನೆನಪಿಸದ ದಿನಗಳಿಲ್ಲ. ಅವಳ ನೆನಪುಗಳನ್ನೇ ಮೆಲುಕು ಹಾಕುತ್ತಾ ಕಾಲ ಕಳೆಯುತ್ತಿದ್ದನಾದರೂ ಅವುಗಳೆಲ್ಲ ಗಾಳಿಯ ಗೋಪುರದಂತೆ ಅರ್ಥವಿಲ್ಲದ್ದು ಎಂದು ಈಗ ಒಂದು ತಿಂಗಳ ಹಿಂದೆ ಬಲವಾಗಿ ಅನಿಸಲಾರಂಭಿಸಿದೆ. ಅವನಿಗೆ ಕಳೆದ ತಿಂಗಳಿನವರೆಗೂ ಅವನ ಹೆಂಡತಿಯಾದ ರೂಪಾಳೊಂದಿಗೆ ತುಂಬ ಅತಿಯಾದ ಪ್ರೀತಿಯಿತ್ತು. ಆದರೆ ಈಗ ಅವಳನ್ನು ಪ್ರೀತಿಸುವುದರಲ್ಲಿ ಅರ್ಥವಿಲ್ಲ ಎಂದೆನಿಸತೊಡಗಿತ್ತು. ಕಾರಣವೇನೆಂದರೆ ಕಳೆದ ತಿಂಗಳಷ್ಟೇ ಅವನ ಹೆಂಡತಿ ರೂಪಾಳಿಗೆ ಬೇರೆಯವನೊಂದಿಗೆ ವಿವಾಹವಾದ ಸುದ್ದಿ ಅವನ ಕಿವಿಗೆ ಬಿದ್ದಿತ್ತು. ಕಾದ ಎಣ್ಣೆಯನ್ನು ಕಿವಿಗಳಲ್ಲಿ ಹಾಕಿಕೊಂಡಂತೆ ಅವನಿಗೆ ಅನ್ನಿಸಿದರೂ ಅವನು ಏನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಯಾವ ಗಂಡ ತಾನೇ ಹೆಂಡತಿಯನ್ನು ಅತಿಯಾಗಿ ಪ್ರೀತಿಸಿ ನಂತರ ಅವಳು ಬೇರೆಯವನೊಂದಿಗೆ ವಿವಾಹವಾಗುವುದನ್ನು ನೋಡಿ ಸಂತಸಪಡುತ್ತಾನೆ? 20 ದಿನ ಮಂಕು ಹಿಡಿದವನಂತೆ ಇದ್ದನಾದರೂ ಇನ್ನೂ ಬದುಕು ದೊಡ್ಡದಿದೆ ಎಂದು ಆಲೋಚಿಸಿ ಅವಳ ಮೇಲೆ ಕೋಪಿಸಿಕೊಳ್ಳುತ್ತಾ, ಅವಳೇ ಎರಡನೇ ಮದುವೆ ಮಾಡಿಕೊಂಡಿರುವಾಗ ತಾನೇಕೆ ಇನ್ನೊಂದು ಮದುವೆ ಮಾಡಿಕೊಳ್ಳಬಾರದು ಎಂದು ದೀರ್ಘವಾಗಿ ಆಲೋಚಿಸಿ ತನ್ನ ಮದುವೆಗೆ ಪೂರ್ಣ ಸಮ್ಮತಿ ನೀಡಿದ್ದರಿಂದ ತಂದೆ ತಾಯಿಯು ಸಂತೋಷಗೊಂಡು ಇಂದು ಹೆಣ್ಣು ನೋಡುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ.
ಅವರಿಗೂ ಇವನ ಬೇಸರವನ್ನು ಕಂಡು ಕರುಳು ಚಿರ್ ಎನ್ನುತ್ತಿತ್ತು. ವಿವಾಹವಾಗಿ ಹೆಂಡತಿ ಮಕ್ಕಳು ಎಂದು ಜೀವಿಸುವ ಸಮಯದಲ್ಲಿ ಇಷ್ಟು ಸಣ್ಣ ವಯಸ್ಸಿಗೇ ಹೆಂಡತಿಯು ದೂರವಾಗಿ ಅವನ ಎಲ್ಲ ಕನಸುಗಳು ಚೂರಾಗಿರುವುದನ್ನು ಯಾವ ತಂದೆ ತಾಯಿಗೆ ನೋಡಲು ಸಾಧ್ಯ? ತಾನಾಯಿತು ತನ್ನ ಉಪನ್ಯಾಸಕ ಕೆಲಸ, ನಂತರ ಮನೆಗೆ ಬಂದು ಜಮೀನಿನಲ್ಲಿ ಕೆಲಸ, ಇಷ್ಟೇ ಆಗಿತ್ತು ಅವನ ಜೀವನ. ಅವನನ್ನು ಕಂಡು ತಾಯಿಯ ಮನಸ್ಸು ಅಳುತ್ತಿತ್ತು. ಸದ್ಯ ಇನ್ನಾದರೂ ನಮ್ಮ ಮಗ ಬದಲಾಗಿ ಹೊಸ ಜೀವನ ಶುರು ಮಾಡಲು ಹೊರಟಿದ್ದಾನೆ ಎಂಬ ಸಂತೋಷ ಅವರಿಬ್ಬರಲ್ಲೂ ಕಾಣುತ್ತಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.